ಮಸ್ಕಿ ತಾಲೂಕು ಅಧ್ಯಕ್ಷ ಪತ್ರಕರ್ತ ಸಂಪಾದಕ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ ಅವರಿಗೆ ಒಲಿದು ಬಂದ ಬಸವ ಭೂಷಣ ರಾಷ್ಟ್ರ ಪ್ರಶಸ್ತಿ. ಹೌದು, ಮಸ್ಕಿ ಪ್ರಜಾಪ್ರಭುತ್ವ ನಾಲ್ಕನೇ ಅಂಗವಾದ ಪತ್ರಿಕಾ ರಂಗಕ್ಕೆ ತನ್ನದೇ ಆದ ಇತಿಹಾಸವಿದೆ. ಅಂತಹ ನಿಟ್ಟಿನಲ್ಲಿ ಪ್ರಜಾಪವರ್ ಮಾಧ್ಯಮ ಟಿವಿ ವರದಿಗಾರ, ಸಂಪಾದಕ, ಪತ್ರಕರ್ತ ಮಸ್ಕಿ ತಾಲೂಕು ಅಧ್ಯಕ್ಷ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ ಅಂತರಗಂಗೆ ಇವರಿಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿಶ್ವದರ್ಶನ ಫೌಂಡೇಶನ್ ನೀಡುತ್ತಿರುವ ಭಾವೈಕ್ಯತೆಯ ಐದನೆಯ ಪತ್ರಿಕಾ ವಾರ್ಷಿಕೋತ್ಸವ ಪತ್ರಿಕಾ ದಿನಾಚರಣೆ ಧಾರವಾಡದಲ್ಲಿ ರಂಗಾಯಣ ಭವನದಲ್ಲಿ ದಿನಾಂಕ ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹತ್ತು ಗಂಟೆಗೆ ಪೂಜ್ಯರ ಸನ್ನಿಧಿಯಲ್ಲಿ ಹಾಗೂ ಎಸ್ಎಸ್ ಪಾಟೀಲ್ ಸಂಸ್ಥಾಪಕ ಅಧ್ಯಕ್ಷರು ವಿಶ್ವದರ್ಶನ ಫೌಂಡೇಶನ್ ನೀಡುವ ಐಕಾನ್ ಅವಾರ್ಡ್ ಪ್ರಶಸ್ತಿಗಳ ಪ್ರಧಾನ ಸಮಾರಂಭದಲ್ಲಿ ಮಸ್ಕಿ ತಾಲೂಕು ಜಂಗಮ ಸಮಾಜದ ಯುವ ಮುಖಂಡರು ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ ಇವರಿಗೆ ಹೈಕೋರ್ಟ್ ನ್ಯಾಯಾಧೀಶರು ಪ್ರಹ್ಲಾದ್ ಜೋಶಿ, ಕೇಂದ್ರ ಸಚಿವರು ಸೇರಿದಂತೆ ಹಲವಾರು ಪೂಜ್ಯರು, ಮಲ್ಲಿಕಾರ್ಜುನ ರಾಜ್ಯಾಧ್ಯಕ್ಷರು, ಪ್ರಜಾಪವರ್ NKS ಪ್ರಧಾನ ಸಂಪಾದಕರು ಕೆ ಮಹೇಶ್ ಕಾವಡಿಕೆ, ಗಜೇಂದ್ರಗಡ ಶ್ರೀಮತಿ ಮೈಸೂರು ವಿಭಾಗ ಸಂಪಾದಕರು ನಿರೂಪಣೆಗಾರರು ಶ್ರೀಮತಿ ಸಹೋದರಿ ಅಕ್ಷತಾ ಕಟಗಾವಲಿ ಹಾಗೂ ಪ್ರಜಾಪವರ್ ಎಂಕೆಎಸ್ಸಿ ಸಿಬ್ಬಂದಿ ವರ್ಗ ಹಾಗೂ ಪತ್ರಕರ್ತರು, ಹೋರಾಟಗಾರರು ಸೇರಿದಂತೆ ಹಲವಾರು ಸಂಘ ಸಂಸ್ಥೆಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಾಗೆ ಮಸ್ಕಿ ಭಾಗದ ಸಂಪಾದಕ ಪತ್ರಕರ್ತರಿಗೆ ರಾಷ್ಟ್ರ ಪ್ರಶಸ್ತಿ ದೊರಕಿದ್ದು ಬಹಳ ಸಂತೋಷವಾಗಿದೆ ಎಂದು ಪತ್ರಿಕಾ ಪ್ರತಿನಿಧಿಗಳು ಸಂತೋಷ ವ್ಯಕ್ತಪಡಿಸಿದ್ದಾರೆ. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ.